Hi everyone, welcome back to Meena YouTube channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇನ್ನೂ ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಇದೇನಪ್ಪ ಏನು ಮಾಡ್ತವ್ರೆ ಅಂತ ನೋಡ್ತಾ ಇದ್ದೀರಾ? ಹೌದು, ನಾನು ಶಾಸ್ತ್ರ ಕೇಳಕ್ಕೆ ಹೋಗಿದ್ದು ಮತ್ತು ಗಂಜಲ ತರಿಸಿ ಎರಚಿದ್ದು ಮನೆಗೆಲ್ಲ. ಸೊ ಇದೇ ಕಾರಣಕ್ಕೆ ನನ್ನ ಮಗಳು ಮೆಚ್ಯೂರ್ಡ್ ಆಗಿದ್ಲು. ಸೊ ಆ ಕಾರಣಕ್ಕೆ ಸೊಪ್ಪು ಹಾಕಬೇಕಾಗಿತ್ತು. ನಮ್ಮ ತಾಯಿ ಮನೆ ಕಡೆ ಅಂದರೆ ಸೊಪ್ಪು ಹಾಕಲ್ಲ, ನಾವು ಹಸೆ ಮೇಲೆ ಕೂರಿಸ್ತೀವಿ. ನಮ್ಮ ಹಸ್ಬೆಂಡ್ ಮನೆಯವ್ರ ಕಡೆ ಸೊಪ್ಪು ಹಾಕ್ತಾರೆ. ಅದರಲ್ಲೂ ಅವರು ಮದುವೆ ಟೈಮ್ಗೆ ಹಾಕ್ತಾರೆ. ಮದುವೆ ಒಂದು 5 ದಿನ 3 ದಿನ ಅಂತ ಇರೋವಾಗ ಹಾಕ್ತಾರೆ. ಸೊ ಸೊಪ್ಪು ಹಾಕೋದು ಬೇಡ ಅಂತ ಹೇಳಿ ಫಸ್ಟೇ ಗಂಜಲ ತರಿಸಿ ಹಾಕಿದ್ವಿ ಮನೆಗೆಲ್ಲ. ಆಮೇಲೆ ಶಾಸ್ತ್ರ ಕೇಳಿದ್ದಕ್ಕೆ ಇಲ್ಲ ಹಾಕಲೇಬೇಕು, ಅವಳ ಟೈಮಿಂಗ್ಸ್ ಏನಿದೆ ಮೆಚ್ಯೂರ್ಡ್ ಟೈಮಿಂಗ್ಸು, ಅದಕ್ಕೆ ಸ್ವಲ್ಪ ಕಂಟಕ ಇದೆ, ಹಾಕಬೇಕು, ದಾನ ಎಲ್ಲ ಕೊಡಬೇಕು ಅಂತ ಹೇಳಿದ್ರು. ಸೊ ಅದಾದಮೇಲೆ ನಾವು ಸರಿ ಆಯಿತು ಅಂತ ಹೇಳಿ ಸೊಪ್ಪು ಹಾಕ್ಸೋಕ್ಕೆ ಇದು ಮಾಡಿದ್ದು. ಇವ್ರು ಯಾರು ಅಂತಂದರೆ ನಮ್ಮ ಮನೆ ಓನರ್ ಅವರ ಅಳಿಯ ಇವರು. ನಮ್ಮ ಅತ್ತೆಗೆ ಫೋನ್ ಮಾಡಿದೆ ನಾನು, ಅವರು ರೆಸ್ಪಾನ್ಸ್ ಮಾಡಲಿಲ್ಲ, ಫೋನ್ ಪಿಕ್ ಮಾಡಲಿಲ್ಲ. ಅದರಿಂದ ಹೇಳಿ ಯಾರಾದ್ರೇನು ಅವ್ರನ್ನೂ ಮಾವ ಅಂತಲೇ ಅಂತಿದ್ಲು ಅವಳು. ಸೊ ಯಾರೂ ಇಲ್ಲದೆ ಇದ್ದವ್ರಿಗೆ ಇರೋರೇ ದೇವರು, ಅಕ್ಕಪಕ್ಕ ಇರೋರೇ ಅಂತ ಹೇಳ್ಕೊಂಡು ಅವ್ರ ಹತ್ರನೇ ಹಾಕ್ಸಿದ್ದಾಯಿತು. ಅಂದರೆ ಅಲ್ಲಿ ಸೊಪ್ಪು ಹಾಕೋಕ್ಕೆ ಜಾರ್ತಾಯಿತ್ತು ನೆಲ, ಟೈಲ್ಸ್ ಅದು ನೈಸ್ ಇದ್ದಿದ್ದರಿಂದ ಜಾರ್ತಾಯಿತ್ತು. ಒಂದು 5 ತಟ್ಟೆ ಸಿಂಪಲ್ಲಾಗಿ ತುಂಬಿಟ್ಟು ಅವಳನ್ನ ಕೂರಿಸಿದ್ವಿ. ಒಂದು ದಿನನೇ ಇರಿಸಿದ್ದು, 3 ದಿನ ಏನು ಇರಿಸಲಿಲ್ಲ. ಸೊ ಅವತ್ತೊಂದು ನೈಟ್ ಇರಿಸಿ ನಾನು ತೆಗೆದ್ಬಿಟ್ಟೆ. ಅವಳಿಗೆ ಎಲ್ಲೂ ಶಾಸ್ತ್ರ ಮಾಡೋದಾಗಲಿ ಅವಳನ್ನಾಗಲಿ ನಾನು ಎಲ್ಲೂ ತೋರಿಸಿಲ್ಲ, because ಬೇಡ ಅಂತ ಹೇಳಿ ಅವಳನ್ನ ಹೈಡ್ ಮಾಡಿದ್ದೀನಿ ಅಷ್ಟೇ. ಒಂದು 5 ಜನ ಶಾಸ್ತ್ರ ಮಾಡಿ ಮರಳೆಲ್ಲ ತುಂಬಿದ್ರು ಅವಳಿಗೆ, ಮರಳು ತುಂಬಿ ಮಾಡಿದ್ರು. ಸೊ ಫೈನಲಾಗಿ ಎಲ್ರಿಗೂ ಅರಿಶಿನ ಕುಂಕುಮ ಕೊಟ್ಟು ಆ್ಯಂಡ್ ಅಲ್ಲಿ ಮಕ್ಳನ್ನ ಕರೆಸ್ಬೇಕಲ್ವ, ಮಕ್ಳುಗಳಿಗೆ ನಾವು ಸಿಹಿ ಕೊಡಬೇಕು. ಅದಕ್ಕೆ ನಾನು ಅವ್ರಿಗೆ ಬೆಲ್ದನ ಮಾಡಿದ್ದೆ, ಸಿಹಿ ಕೊಡೋಣ ಅಂತ ಹೇಳ್ಬಿಟ್ಟು ಎಲ್ರಿಗೂ ಅರಿಶಿನ ಕುಂಕುಮ ಕೊಟ್ಟು ಬೆಲ್ದನ ಮಾಡಿ ಕೊಟ್ಟೆ ಅದನ್ನು. ಸೊ ಅದಕ್ಕೆ ಹೇಳ್ತಾ ಇದ್ದಿದ್ದು ತುಂಬ ಕೆಲಸ ಇದೆ ಅಂತ ಹೇಳಿ ಎಲ್ಲನೂ ಮಡಿ ಮಾಡಬೇಕಾಗಿತ್ತು, ಬಟ್ಟೆ ಪಾತ್ರೆ ಎಲ್ಲನೂ. ಸೊ ಆ ಗುಳ್ಳು ಕೂರ್ಸಿದ್ಮೇಲೆ ಸೂತ್ಕ ಅಂತೇಳಿ ಅದಾದಮೇಲೆ ನಾನು ಮಾಡ್ಕೊಂಡಿದ್ದೀನಿ ಎಲ್ಲನೂ. ಬಟ್ ಆ ವಿಡಿಯೋ ಮಾಡೋಕ್ಕಾಗಲಿಲ್ಲ, because ನಾನು ಒದ್ದೆ ಬಟ್ಟೆಯಲ್ಲಿ ಮಾಡಿದ್ರಿಂದ ಎಲ್ಲನೂ ಆ ವಿಡಿಯೋಗಳೆಲ್ಲ ಮಾಡೋಕ್ಕಾಗಲಿಲ್ಲ. ಒದ್ದೆಲಿದ್ದೆ ಅಂತ ಹೇಳಿ ಫೋನೆಲ್ಲ ಮುಟ್ಟೋಕ್ಕಾಗಲಿಲ್ಲ. ನನ್ನ ಹಸ್ಬೆಂಡು ಡ್ಯೂಟಿಗೆ ಹೊರ್ಟೋಗ್ತಾಯಿದ್ರು. ಆ್ಯಂಡ್ 2 ದಿನ ಅವರು ಇದು ರಜೆ ಹಾಕಿ ನನಗೆ ಎಲ್ಪ್ ಮಾಡಿ ಕೊಟ್ಟರು. ಸೊ ಇದು ಮಾಡಿ ನಾವು ಒಂದು ವೀಕ್ ಆಯಿತು. ಇವಳನ್ನ ಏನಂದರೆ ಸೊಪ್ಪಾಕಿ ಕೂರಿಸಿ ಒಂದು ವೀಕ್ ಆಯಿತು. ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ ವೀಡಿಯೋನ, because ನನಗೆ ಎಡಿಟ್ ಮಾಡಿ ವಾಯ್ಸ್ ಎಲ್ಲ ಕೊಟ್ಟು ಮಾಡೋಕ್ಕೆ ಟೈಮಿಂಗ್ಸ್ ಆಗಲಿಲ್ಲ. ಅದರಿಂದ ಹೇಳಿ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನೋಡಿ, ಸಿಹಿ ಪೊಂಗಲ್ ಕೊಟ್ಟಿದ್ದೀನಿ, ಅಲ್ಲೊಂದು ಹುಡುಗಿ ತಿಂತಾಯಿದೆ ಪಾಪು. ಆ್ಯಂಡ್ ಅದು ಅದೇನಂತಾರೆ, ಸೊಪ್ಪೊಳಗಡೆ ನಾವು ಮಕ್ಳನ್ನ ಕಳಿಸ್ಬೇಕಂತೆ, ಅದನ್ನು ಸಹ ಕಳಿಸಿದ್ವಿ, ವೀಡಿಯೋ ಮಾಡ್ಕೊಂಡಿದ್ದೀನಿ ಅದನ್ನು. ಆದರೆ ಅದೆಲ್ಲ ಅವಳು ಕಾಣ್ತಾಳೆ ನನ್ನ ಮಗಳು ಅಂತ ಹೇಳಿ ಅಪ್ಲೋಡ್ ಮಾಡಿಲ್ಲ, ಕಟ್ ಮಾಡಿದ್ದೀನಿ ಅದನ್ನೆಲ್ಲ ಅಷ್ಟೇ. ಸುಮಾರು ಆ್ಯಂಡ್ ಇವರು ಸೊಪ್ಪು ಏನು ತಂದು ಹಾಕ್ತಾರೋ ಅವ್ರಿಗೆ ಅವತ್ತು ನಾವೇ ಊಟ ಕೊಡಬೇಕಂತೆ, ಮತ್ತು ಅದು ಕಾಣಿಕೆ ಅಂತೆಲ್ಲ ಕೊಡಬೇಕು. ಅದಕ್ಕೆ ಅದನ್ನೆಲ್ಲ ಕೊಟ್ಟು ಎಣ್ಣೆ ಹಾಕ್ತಾಯಿದ್ದೆ. <laughs> ಇಷ್ಟು ಇವತ್ತಿನ video. So please keep supporting and ನನ್ನ ಮಗಳಿಗೆ ಒಳ್ಳೇದಾಗಲಿ ಅಂತ ಹಾರೈಸಿ. ಯಾರೂ ಇಲ್ಲದೆ ಇದ್ದವ್ರಿಗೆ ನೀವುಗಳೇ ಎಲ್ಲ ಅಂತ ನಾನು ಅಂದ್ಕೊಂಡಿದ್ದೆ. ಇದರಲ್ಲಿ ಎಷ್ಟು ತಪ್ಪಿದೆಯೋ ಎಷ್ಟು ಸರಿ ಇದೆಯೋ ಗೊತ್ತಿಲ್ಲ ನನಗೆ. ಅಕ್ಕಪಕ್ಕ ಹೇಳ್ದವರು ಮತ್ತು ಫೋನ್ ಮಾಡಿ ಕೇಳಿಕೊಂಡು ನಾನು ಮಾಡಿದ್ದೀನಿ. ಏನೇ ಆದರೂ ಮಿಕ್ಕಿದ್ದು ದೇವ್ರಿಗೆ ಬಿಟ್ಟಿದ್ದು, ನನ್ನ ಕೈಲಿ ಆದಷ್ಟು ನಾನು ಮಾಡಿದ್ದೀನಿ. ಸೊ ಏನಾದ್ರು ತಪ್ಪಾಗಿದ್ದರೆ ಇದರಲ್ಲಿ ನನಗಂತೂ ಗೊತ್ತಿಲ್ಲ. ಹೇಳಿ ಕೇಳಿಕೊಂಡು, ಹೇಳಿದ್ನ ಕೇಳಿಕೊಂಡು ಮಾಡಿದ್ದೀನಿ. ಸೊ ಮತ್ತೆ ನೆಕ್ಸ್ಟ್ ವಿಡಿಯೋ.